ಹೆಚ್ಚಾಗಬೇಕು, ಮಾತು ಕಮ್ಮಿ ಆಗಬೇಕು.
ಹೌದು.
ಅದಕ್ಕೆ ಸಂವಾದ ಬೇಡ. ಎರಡು ಹಾಲು ಮತದ ವಿಷಯಗಳನ್ನಿಟ್ಟು ನೀವೇನು ಹೇಳ್ತೀರಿ ಆ ಮುಂದಿನ ಪಾಳ್ಯಕ್ಕೆ ಅವರು ಬಂದ್ರೆ ಬರ್ತದ ಅಂತ ಹೇಳ್ಬೇಕು, ಬರ್ಲಿಕ್ಕಪ್ಪ ಅಂದ್ರೆ ನನಗೆ ಬರಂಗಿಲ್ಲ ಅಂದ್ರೆ ಅದ್ರ ಉತ್ತರ ನೀವು ಹೇಳ್ಬೇಕು.
ಇಟ್ಟು ಹೌದು ಹೌದು.
ಮತ್ತು ನೀವು ಇಟ್ಟ ಪ್ರಶ್ನೆಗೆ ಅವ್ರು ಹೇಳ್ಬೇಕು, ಅವ್ರು ಇಟ್ಟ ಪ್ರಶ್ನೆಗೆ ನೀವು ಹೇಳ್ಬೇಕು. ಇದಕ್ಕೆ ಮುದ್ದ ತಾಕೋಬೇಕ, ಮುಂದಿನ ಪಾಳೆ ಹಿಂದಿನ ಪಾಳೆ ಅನ್ಬಾರ್ದು. ಬಂದ್ರೆ ತಿಳಿದ್ರೆ ಗೊತ್ತಿದ್ರೆ ಅದರ ಬಗ್ಗೆ ಅನುಭವ ಇದ್ರೆ ಆ ವಿಷಯಕ್ಕೆ ಬಿಡುಗಡೆ ಮಾಡ್ಬೇಕು, ಇಲ್ಲಿಕ್ಕೆ ನನಗೆ ಬರಂಗಿಲ್ಲ ಅಂತ ಹೇಳ್ಬೇಕು.
ಹೌದು.
ಅದಕ್ಕೆ ಮಾತು ಭಾಳ ಕಮ್ಮಿ ಆಗೋ ಪ್ರಶ್ನೆದ ಮಾತು ಉತ್ತರ ಅಟ್ಟೆ ಹೇಳ್ಬೇಕು, ಮತ್ತು ಮುಂದೆ ಹಾಡ್ಕಿನೇ ಚಾಲೂ ಮಾಡ್ಬೇಕಂತೇಳಿ ಎರಡು ಮೇಲೆ ಕೇಳ್ಕೊಂಡು ಈಗ ಪುಂಡು ಈಗ ಪ್ರಶ್ನೆ ಇಟ್ಟೆ ಅವ್ರಿಗೆ ಕೊಡಬೇಕು.
ಓಕೆ.
ಪಂಚಮುಖದ ಪರಮೇಶ್ವರನ ಪಾದಕ್ಕೂ ಕೂಡ ಭಕ್ತಿ ನಮಸ್ಕಾರಗಳನ್ನು ಸಮರ್ಪಿಸಿ
ಸಮರ್ಪಿಸಿ
ಪರಮೇಶ್ವರನ ಸದೋಜಾತ ಮುಖದಿಂದ ಉದ್ಭವಿಸಿ ಬಂದು
ಬಂದು ಬಂದು
ಅರಿತು ಏಳ್ನೂರು ವರ್ಷ ಅರಿಯದು ಏಳ್ನೂರು ವರ್ಷ ಜಗತ್ತನ್ನ ಸಂಚಾರಗೈದು ಸೊಲ್ಲಾಪುರದ ಸಿದ್ದರಾಮೇಶ್ವರ ಹುಟ್ಟಿ ಬರ್ತಕ್ಕಂಥ ಭವಿಷ್ಯ ವಾಣಿಯನ್ನು ನೋಡಿದಿರ್ತಕ್ಕಂಥವ್ರು
ಗೈದು ಇವ್ರು ಯಾರ್ರೀಪ?
ರೇವಣ್ಣ ಸಿದ್ದೇಶ್ವರರನ್ನು ನನ್ನ ಹೃದಯ ಮಂದಿರದಲ್ಲಿ ಆಹ್ವಾನಿಸಿಕೊಂಡು
ಆಹ್ವಾನಿಸಿಕೊಂಡು ಹೇಗಪ್ಪ ಹುಡುಗರ ಹೇ
ರೇವಣ್ಣ ಸಿದ್ದೇಶ್ವರನ ಪರಮ ಶಿಷ್ಯನಾಗಿರ್ತಕ್ಕಂಥವ್ರು
ಇವ್ರ್ಯಾರೀಪ?
ಸೂರಮದೇವಿಯ ಸುತ್ತ ಬರಮದೇವರ ಕಂದ ಕಳವಿ ನಾರಾಯಣಗೌಡರ ಅಳಿಯ ಕಾಮರತಿಯ ಹಿರಿಯ ಅಕ್ಕಮಾಯವನ ತಮ್ಮನಾಗಿ
ತಮ್ಮನಾಗಿ
ಧರಣಿ ಮೇಲೆ ಇರ್ತಕ್ಕಂಥ ದುಷ್ಟ ದೈತರನ್ನ ಮರ್ದನ ಮಾಡಿ ಶ್ರೇಷ್ಠರನ್ನ ಪರಿಪಾಲನೆಗೈದು ಹಾಲ ಮತದ ಕುಲದೈವ ಅನಿಸಿಕೊಂಡಿರ್ತಕ್ಕಂಥ ನನ್ನಪ್ಪ ಶಿವಸಿದ್ಧ ಬೀರೇಶ್ವರನ ಪಾದಕ್ಕೂ ಕೂಡ ಶರಣು ಶರಣಾರ್ಥಿಗಳನ್ನು ಹೇಳಿ
ಗೈದು ಗೈದು ಯಾರ್ರೀಪ ನಮ್ಮಪ್ಪ? ಹೇಳಿ ಹೇಳಿ.
ಬೀರೇಶ್ವರನ ಪರಮ ಶಿಷ್ಯನಾಗಿರ್ತಕ್ಕಂಥವ್ರು
ಯಾರ್ರೀಪ ಅವರು?
ಕಾಡಿದ್ದ ಗುರುವಿಗೆ ಹುಲಿಗಿಣ್ಣವನ್ನು ತಂದ ಉಣಿಸಿ ಜತ್ತಿ ನಾರಾಯಣಪುರ ನಾಮವನ್ನು ಉಳಸಿ ಹುಲಜಂತಿ ಅನಸಿ
ಅನಸಿ ಅನಸಿ
ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಸುಕ್ಷೇತ್ರ ಹುಲಜಂತಿ ಗ್ರಾಮದೊಳಗ ಇಂಬವಾಗಿ ನೆಲೆಸಿರ್ತಕ್ಕಂಥವ್ರು ಮಹಿಮಾ ಪುರುಷನು, ಸಿದ್ಧಿ ಪುರುಷನು, ಪವಾಡ ಪುರುಷನು, ತ್ರಿಕಾಲ ಜ್ಞಾನಿಯು ಆಗಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಮರ್ಪಿಸಿ ಮಾಳಿಂಗರಾಯನ ನಾಲ್ಕು ಮಕ್ಕಳಾಗಿರ್ತಕ್ಕಂಥವ್ರು ರೆಬ್ಬರಾಯ, ಬೀರಮುತ್ಯ, ಕಣ್ಣುಮುತ್ಯ, ಸೋಮುತ್ಯ ಇವರಿಗೂ ಕೂಡ ಕೋಟಿ ಕೋಟಿ ಭಕ್ತಿ ನಮಸ್ಕಾರಗಳನ್ನು ಸಮರ್ಪಿಸಿ
ಯಾರ್ರೀಪ ಅವರು? ಹೌದು, ಹಾ ಸಮರ್ಪಿಸಿ ಯಾರ್ರೀಪ ಅವರು? ಸೋಮುತ್ತ ಸಮರ್ಪಿಸಿ
ಮಾಳಿಂಗರಾಯನ ನಾಲ್ಕು ಮಕ್ಕಳಿದ್ರು ಕೂಡ
ಹಾ
ಸಾಕಿದ ಮಗನಾಗಿರ್ತಕ್ಕಂಥವ್ರು
ಯಾರಿವರು?
ಇದೇ ಗಣ್ಯಾರ ಸಿಂದಗಿ ಒಳಗ ಗಾಂಜಿಯ ಸೇದಿ ಮಳೆ ಸುರಿಸಿ ಪಾವಾಡ ತೋರಿಸಿ
ತೋರ್ಸಿ ತೋರ್ಸಿ
ಅಂಗೈ ಒಳಗ ಅಡಿಗೆ ಮಾಡಿ ನೀರಿನ ಮ್ಯಾಗಿನ ಬೆಣ್ಣೆ ತೆಗೆದು
ತಗೊಂಡು
ಕ್ವಾಣಗನೂರು ಕರೆಸಿದ್ದು ಗುಣಿಸಿರ್ತಕ್ಕಂಥವ್ರು
ಯಾರಿಪ್ಪ ಅವರು?
ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆಯ ನೂತನ ತಿಕೋಟ ತಾಲೂಕಿನ ಬೆಜ್ಜರ್ಗಿ ಗ್ರಾಮದಲ್ಲಿ ಕಂತಿ ಕಳೆದಿರ್ತಕ್ಕಂಥ ಬುಳ್ಳಣ್ಣ ಸಿದ್ದನ ಪಾದಕ್ಕೂ ಕೂಡ ಭಕ್ತಿ ನಮಸ್ಕಾರಗಳನ್ನು ಹೇಳಿ ಅದೇ ರೀತಿ ನನ್ನ ಕುಲಗುರು ಆಗಿರ್ತಕ್ಕಂಥವ್ರು
ತಾಲೂಕಿನ ಹೇಳಿ ಹೇಳಿ. ಯಾರಿಪ್ಪ ನಮ್ಮ ಗುರು?
ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನಲ್ಲಿ ಇಂಬವಾಗಿ ನೆಲೆಸಿರ್ತಕ್ಕಂಥವ್ರು, ಮೇಲಾಗಿ ನನ್ನ ಮೇಲಿನ ಒಡೆಯನಾಗಿರ್ತಕ್ಕಂಥವ್ರು ಬಾಗೋಡಿ ಸಿದ್ದೇಶ್ವರನ ಪಾದಕ್ಕೂ ಕೂಡ ಸಂದ ಸಂದಿಗೆ ನಮಸ್ಕಾರಗಳನ್ನು ಸಮರ್ಪಿಸಿ, ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆಯ ನೂತನ ದೇವರ ಹಿಪ್ಪರಗಿ ತಾಲೂಕಿನ ಈ ಗ್ರಾಮದ ಆರಾಧ್ಯ ದೇವನಾಗಿರ್ತಕ್ಕಂಥವ್ರು ನನ್ನಪ್ಪ ಕರೇ ಸಿದ್ದೇಶ್ವರನ ಪಾದಕ್ಕೂ ಕೂಡ ಕೋಟಿ ಕೋಟಿ ಭಕ್ತಿ ನಮಸ್ಕಾರಗಳನ್ನು ಸಮರ್ಪಿಸಿ, ಮೇಲಾಗಿ ಈ ದೇವರ ಹಿಪ್ಪರಗಿ ಗ್ರಾಮದ
ಹೌದಪ್ಪ ಯಾರು? ಸಮರ್ಪಿಸಿ ತಾಲೂಕಿನ ಯಾರಿಪ್ಪ ಅವರು? ಸಮರ್ಪಿಸಿ ಹಾ ಹೌದು
ಕನಕ ಶ್ರೀ ಗಜಾನನ ಯುವಕ ಮಂಡಳಿಯವರು
ಹೌದು, ಏನ್ ಮಾಡ್ಯಾರು?
ಇಲ್ಲಿ ಲಂಬೋದರನ್ನ
ಹಾ
ಕುಂದ್ರಿಸಿ ಹಗಲತ್ತಿನ ಕಾರ್ಯಕ್ರಮಗೋಸ್ಕರವಾಗಿ ಇಲ್ಲಿ ಎರಡು ಸುಪ್ರಸಿದ್ಧ ಡೊಳ್ಳಿನ ಮೇಳಗಳನ್ನು ಬರಮಾಡಿಕೊಂಡಾರ.
ಹೌದಪ್ಪ ಹೌದು, ಯಾವ್ಯಾವ
ಆ ಪಾರ್ವತಿ ಕಂದನಾಗಿರ್ತಕ್ಕಂಥ ಲಂಬೋದರನ ಪಾದಕ್ಕೂ ಕೂಡ ಅಫಜಲಪುರ ಸಂಘದ ವತಿಯಿಂದ ಕೋಟಿ ಕೋಟಿ ಭಕ್ತಿಯ ನಮಸ್ಕಾರಗಳನ್ನು ಸಮರ್ಪಿಸಿ, ಈ ಗಂಗಾನಗರ ಹಾಲು ಮತ್ತು ಗಲ್ಲಿಯಲ್ಲಿ
ಸಮರ್ಪಿಸಿ ಹಾ ಹೌದು
ಒಂದು
ಹಾ
ಇರಲಿಲ್ಲ.
ಇರ್ಲಿ ಇಲ್ರಿ.
ಈ ಗಂಗಾನಗರದ ಹಾಲು ಮತ್ತು ಓಣಿಯಲ್ಲಿ ಇಲ್ಲಿ ಡೊಳ್ಳಿನ ಪದಗಳು ನಡೀಲತ್ತೇಳಿ ಎರಡು ಮೇಳಗಳನ್ನು ಬರಮಾಡಿಕೊಂಡಿರಿ.
ಹಾ ಹೌದು, ಯಾವ್ಯಾವ್ರಿಪ್ಪ ಅವು?
ಒಂದು ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ಬಾಗೋಡಿ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ, ಇದು ನಮ್ಮದೈತಿ.
ಇದು ನಮ್ಮದೈತಿ. ಹೌದು.
ಇನ್ನ ಒಂದು ಯಾವ್ದಂತ ಕೇಳಿದ್ರ ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆಯ ನೂತನ ತಿಕೋಟ ತಾಲೂಕಿನ ಬಾಬಾನಗರ ಗ್ರಾಮದ ನಗರ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ, ಇದು ನಮ್ಮ ಮಾಳೋಣನ ಡೊಳ್ಳಿನ ಕಲಾಗಾಯನ ಸಂಘ.
ಇನ್ನೊಂದು ಯಾವ್ದಪ್ಪ? ಹಾ ತಾಲೂಕಿನ ಸಂಘ. ಹೌದಪ್ಪ ಹೌದು,
ಇವೆರಡೂ ಮೇಳಗಳನ್ನು ಇವತ್ತಿನ ಕಾರ್ಯಕ್ರಮಗೋಸ್ಕರವಾಗಿ ಕೂಡಿಸಿರ ನನ್ನ ಆತ್ಮೀಯ ಬಂಧುಗಳೇ.
ಕೂಡ್ಸಾರಲ್ರಿ.
ಇವೆರಡೂ ಮೇಳ ಅಂದ್ರೆ ಸಾಮಾನ್ಯ ಮೇಳಲ್ಲ, ನಿಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ಮಾತೈತಿ. ನೀವೆಲ್ಲರೂ ಯೂಟ್ಯೂಬ್ ನೋಡ್ತೀರಿ, ಆ ಹಾಡ್ಕಿನೂ ಕೇಳಿರ್ತೀರಿ.
ಹೌದು ಹೌದಪ್ಪ ಹೌದು.
ಇವು ಎರಡೂ ಮೇಳಲ್ಲಿ ಅನೇಕ ಲೋಪದೋಷಗಳಾಗ್ತಾವ.
ಯಾಕ ಅವತ್ತಿನ ಇನ್ನಿಬ್ರು ಪುಕ್ಸಾಟಿ ಬಂದಿರಿ? ಹಾ ಬೇಕಲ್ಲ ಸುಮ್ಮನ.
ಪುಕ್ಸೇಟೇನು ಬಂದಿಲ್ಲ, ರೊಕ್ಕ ತಗೊಂಡೇ ಬಂದೇವಿ.
ಹಾ ಹೌದು
ಈ ಶ್ರಾವಣ ತಿಂಗಳಂದ್ರ ಇದು ಹಾಡುವಂತ ಕಲಾವಿದರಿಗೆ ಒಂದು ಸುಗ್ಗಿ ಇದ್ದಂಗ,
ಹೌದು, ಇದ್ದಂಗ.
ಸುಗ್ಗಿ ಇದ್ದಂಗ ದಿನ ಒಂದು ಊರಾಗ ನೀರು ಕುಡಿದು, ದಿನ ಒಂದು ಊರಾಗ ಊಟ ಮಾಡಿ, ಅನ್ನಿನಲ್ಲಿ ಫರಕ್ ಐತಂದ್ರ ಸ್ವರ ಬೀಳ್ತದ, ನೀರಿನಲ್ಲಿ ಫರಕ್ ಐತಂದ್ರ ಸ್ವರ ಬೀಳ್ತದ.
ಹೌದು, ಹೊಡೆದು. ಹೌದು, ಬೀಳ್ತದ. ಹೌದು, ಹಾ
ಕರೆ ತಾಳ ನಮ್ಮ ಕೈಯಾಗಿರ್ತದ, ಕರೆ ಸ್ವರ ನಮ್ಮ ಕೈಯಾಗಿರಲ್ಲ, ಅದು ದೇವ್ರ ಕೈಯಾಗಿರ್ತದ.
ಇರುವುದಿಲ್ಲ. ಹೌದು,
ಆ ಸ್ವರದ ಕಡೆಗೆ ಲಕ್ಷ್ಯ ಕೊಡಲಾರ್ದೆ ಇವೆರಡೂ ಮೇಳಲ್ಲಿ ಅನೇಕ ಲೋಪದೋಷಗಳಾಗ್ತಾವ.
ಕೊಡ್ಲಾರ್ದೆ. ಹೌದು,
ಆ ತಪ್ಪಂತಕ್ಕಂಥದ್ದು ಬದಿಗೆ ಒತ್ತಿ, ಆ ಒಪ್ಪು ಅಂತಕ್ಕಂಥದ್ದು ಹೊತ್ತು ಮುಳುಗುವರೆಗೆ ಸ್ವೀಕಾರ ಮಾಡ್ಬೇಕಂತೇಳಿ ದೈವಕ್ಕೆ ಕೈ ಮುಗಿದು ಕೇಳ್ಕೊಂಡು ಯಥಾ ಪ್ರಕಾರ ಒಂದು ಖ್ಯಾಲಿ ಆಡಿ ನಮ್ಮ ಉಭಯ ತಂಡದವರಿಗೆ ಪಾಳಿ ಕೊಡೋಕ್ಕಿಂತ ಮುಂಚಿತವಾಗಿ ಆ ನಮ್ಮ ಕಮಿಟಿ ನಿರ್ಣಯ ಆಗ್ಯದ.
ಒತ್ತಿ. ಹೌದು ಹೌದು, ಮುಂಚಿತವಾಗಿ
ಒಂದು ಏನಾಗ್ಯದ ಅಂತ ಕೇಳಿದ್ರ, ಸಂವಾದ ರೂಪದೊಳಗೆ ವಿಷಯ ಇಟ್ಟಂದ್ರೆ ಮಾತುಗಳು ಜಾಸ್ತಿ ಆಗ್ತಾವ, ಹಾಡುಗಳು ಕಡಿಮೆ ಆಗ್ತಾವ.
ಏನ್ರಿ? ಹ್ಞೂ ಅಕ್ಕವ
ಬಾಬಾನಗರದವ್ರು ಅಫಜಲಪುರದವ್ರು ಅಂದ್ರೆ ಹಾಡಕ್ ಪ್ರಸಿದ್ಧ ಅದಾರ ಅವರು.
ಅದಾರ.
ಖರೆ ಮಾತುಗಳ ಮ್ಯಾಲ ನಮ್ಮದು ಹಂಬಲಿಲ್ಲ, ಹಾಡಿನ ಮ್ಯಾಗಿಲ್ಲ ನಮ್ಮ ಹಂಬಲ ಐತಿ.
ಹೌದು
ಖರೆ ಹಾಡುಗಳು ಜಾಸ್ತಿ ಆಗ್ಬೇಕು, ಮಾತುಗಳು ಕಡಿಮೆ ಆಗ್ಬೇಕು.
ಹೌದು,
ಅದರ ಸಲುವಾಗಿ ನೇರವಾಗಿ ಪ್ರಶ್ನೆ ಕೇಳ್ರಿ.
ಕೇಳ್ರಿ.
ಸರಿಜೋಡಿ ಕಲಾವಂತರಿಗೆ ಬತ್ತಂದ್ರ ಹೇಳಿರ್ತಾರ, ಬರ್ಲಿಲ್ಲ ಅಂದ್ರ ಇವರು ಹೇಳ್ದವ್ರೆ ಕೇಳ್ದವ್ರೆ ಹೇಳಬೇಕು ಅನ್ನುವಂಥ ಮಾತ ಒಂದು ನಿರ್ಣಯ ಆಗ್ಯದ.
ಬರ್ಲಿಕ್ಕಂದ್ರ ಹೇಳ್ಬೇಕು. ಹೇಳ್ಯಾರ. ಹೌದು.
ನಮ್ಮ ಸರಿಜೋಡಿ ಕಲಾವಂತರಿಗೆ ಸರ್ ಅವರಿಗೆ ಪ್ರಶ್ನೆ ಏನಂತ ಕೇಳಿದ್ರ,
ಹಾ. ಏನ್ರಿಪ್ಪ ಕ್ವಶನ್ ಸರ್ಗಿ?
ನಮ್ಮ ಮನ್ಯಾಗ ಎಲ್ಲರ ಮನ್ಯಾಗ ಒಂದು ಹೆಣ್ಣು ಮಗು ಹುಡ್ತಂದ್ರ ಆ ಕೂಸಿಗೆ ಕುಮಾರಿ ಅಂತೇಳಿ ಕರೀತಾರ, ಪಾಪು ಅಂತೇಳಿ ಕರೀತಾರ, ಬಂಗಾರ ಚಿನ್ನು ಹಂಗ ಹಿಂಗ ಎಲ್ಲ ಕರೀತಾರ.
ಹಾ, ಮನ್ಯಾಗ ಎಲ್ಲರೂ ಮನ್ಯಾಗ ಹೌದು, ಪೊಟ್ಟಿ ಗಿಟ್ಟಿ ಎಲ್ಲರೂ ಕರೀತಾರ.
ಸಣ್ಣಗಿದ್ದಾಗ ಏನು ಕರೆದ್ರು ಚಂದ ಕಾಣ್ತದ, ಅಟ್ಟು ಮುದ್ದು ಮುದ್ದಾಗಿನೂ ಕಾಣ್ತಿರ್ತದ ಮಗು.
ಹೌದು.
ಅದೇ ಮಗು ಪ್ರಾಯಕ್ಕೆ ಬಂದ ಮ್ಯಾಲ ಕನ್ಯಾ ಅಂತೇಳಿ ಕರೀತಾರ, ಕನ್ಯಾ ಅಂತೇಳಿ ಕರೀತಾರ.
ಹಾ. ಹೌದು, ಏನಂತ? ಹಾ.
ನಮ್ಮ ಮನ್ಯಾಗ ಒಂದು ಕನ್ಯಾ ಐತಿ, ಎಲ್ಲಾದ್ರೂ ಒಂದು ವರ ಇದ್ರ, ಒಂದು ಹುಡುಗ ಇದ್ರ, ಚಲೋ ಮನಿತನದ ಹುಡುಗ ಇತ್ತಂದ್ರ ನೋಡ್ರಿ ಅಂತೇಳಿ ಹಿಂಗ ಹಿರಿಯರ ಕಿವಿ ಮ್ಯಾಗ ಇಡ್ತಾರ.
ಐತಿ. ಇದ್ರ, ಹಾ, ಇರ್ತಾರ.
ಅದೇ ಹುಡುಗಿಗೆ ಲಗ್ನ ಆಯ್ತಂದ್ರ ಶ್ರೀಮತಿ ಅಂತೇಳಿ ಕರೀತಾರ.
ಹೌದು, ಶ್ರೀಮತಿ.
ಯಾಮತಿ? ಶ್ರೀಮತಿ ಅಂತೇಳಿ ಕರೀತಾರ.
ಹಾ.
ಇಲ್ಲಿ ಪ್ರಶ್ನೆ ಏನು ಕೇಳುದು ನಮ್ಮ ಸರಿಜೋಡಿ ಸರ್ ಅವ್ರಿಗೆ ಅಂತ ಕೇಳಿದ್ರ,
ಏನ್ರಿಪ್ಪ?
ಬೀರದೇವರ ಜೊತೆ ಕಾಮರತಿದು ಲಗ್ನ ಆಗ್ಯಾದ.
ಆಗ್ಯಾದ.
ಕಾಮರತಿಗೆ ಕನ್ಯಾ ಕೋಮಲಿ ಅಂತೇಳಿ ಕರೆದಾರ. ಯಾಕ ಕನ್ಯಾ ಕೋಮಲಿ ಅಂತೇಳಿ ಕರೆದಾರ?
ಹೌದು.
ತುಕಾಪುರಾಯನ ಹೆಂಡತಿ ಅಮೃತಬಾಯಿ ಅದಾಳ, ಸೋಮರಾಯನ ಹೆಂಡತಿ ಕಣಬಾಯಿ ಅದಾಳ, ಬರಮದೇವರ ಹೆಂಡತಿ ಸೂರಮದೇವಿ ಅದಾಳ.
ಅದ. ಹಾ. ಹೌದು, ಅದಾಳ.
ಇವರಿಗೆ ಕನ್ಯಾ ಸೂರಮದೇವಿ, ಕನ್ಯಾ ಅಮೃತಬಾಯಿ, ಕನ್ಯಾ ಕಣಬಾಯಿ ಅಂತೇಳಿ ಇವ್ರಿಗೆ ಯಾರಿಗೆ ಕರೀಲಿಲ್ಲ.
ಹಾ.
ಆ ಬೀರದೇವರ ಹೆಂಡತಿಗೆ ಕನ್ಯಾ ಕೋಮಲಿ ಅಂತೇಳಿ ಯಾಕೆ ಕರೆದ್ರು ಅನ್ನುವಂಥದ್ದು ಒಂದು ಸಣ್ಣ ಪ್ರಶ್ನೆ ಐತಿ.
ಯಾಕೆ ಕರೆದ್ರು ಹೌದು.
ಆ ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ ಒಂದು ಕ್ಯಾಲಿ ಆಡಿ ಅಣ್ಣಾಜಿಯವರಿಗೆ ಪಾಳಿ ಹೋಗ್ತದೆ.
ಯಥಾ ಪ್ರಕಾರ ಹೌದು.
ಸಭಾ ಶಾಂತತೆಯನ್ನು ಕಾಪಾಡಬೇಕಾಗಿ ವಿನಂತಿ ಇರುತ್ತದೆ.
ಓಕೆ.